ನ್ಯೂಲ್ಯಾಂಡ್ಸ್ನಲ್ಲಿ ನೆರೆದಿದ್ದ ಪ್ರೇಕ್ಷಕರ ಆರ್ಭಟ ಕಿವಿಗಡಚಿಕ್ಕುವಂತಿತ್ತು. ಅಲ್ಲಿ ನೆರೆದಿದ್ದವರಲ್ಲಿ ಕಾತರ ಮತ್ತು ಸಂಭ್ರಮ ಮೇಳೈಸಿತ್ತು. 2025ರ ಡಿಸೆಂಬರ್ 5, ಶುಕ್ರವಾರ, ಕೇಪ್ ಟೌನ್ನಲ್ಲಿ ಅಕ್ಷರಶಃ ಕ್ರಿಕೆಟ್ ಮಾಸ್ಟರ್ಕ್ಲಾಸ್ ನಡೆಯಿತು. ಇದು ಜಾಗತಿಕವಾಗಿ ಎಲ್ಲರ ಮಾತಿಗೂ ಕಾರಣವಾಯಿತು. ಮೂರು ಪಂದ್ಯಗಳ ಸರಣಿಯ ಮೊದಲ ಟಿ20ನಲ್ಲಿ ಐರ್ಲೆಂಡ್ ಮಹಿಳಾ ತಂಡಕ್ಕೆ ಆತಿಥ್ಯ ನೀಡಿದ ದಕ್ಷಿಣ ಆಫ್ರಿಕಾ ಮಹಿಳಾ ತಂಡ ಕೇವಲ ಗೆಲ್ಲಲಿಲ್ಲ. ಬದಲಿಗೆ ಪ್ರೇಕ್ಷಕರು ಮತ್ತು ವಿಶ್ಲೇಷಕರನ್ನು ದಂಗುಬಡಿಸುವಂತಹ ಒಂದು ಅಮೋಘ ಪ್ರದರ್ಶನ ನೀಡಿ, ಪಂದ್ಯದ ಮೇಲೆ ಸಂಪೂರ್ಣ ಹಿಡಿತ ಸಾಧಿಸಿತು. ಮೊದಲ ಎಸೆತ ಬಿದ್ದ ಕ್ಷಣದಿಂದಲೇ ಇದು ಪ್ರೋಟೀಸ್ ತಂಡಕ್ಕೆ ವಿಶೇಷ ದಿನವಾಗಲಿದೆ ಎಂಬುದು ಸ್ಪಷ್ಟವಾಗಿತ್ತು. ತಮ್ಮ ನಿಗದಿತ 20 ಓವರ್ಗಳಲ್ಲಿ ಎರಡು ವಿಕೆಟ್ ಕಳೆದುಕೊಂಡು ಭರ್ಜರಿ 220 ರನ್ ಗಳಿಸಿದರು. ಈ ಬೃಹತ್ ಮೊತ್ತ ಐರ್ಲೆಂಡ್ ತಂಡವನ್ನು ತಕ್ಷಣವೇ ಬ್ಯಾಕ್ಫುಟ್ಗೆ ತಳ್ಳಿತು. ಈ ಭರ್ಜರಿ ಬ್ಯಾಟಿಂಗ್ ಪ್ರದರ್ಶನದ ರೂವಾರಿ ಬೇರೆ ಯಾರೂ ಆಗಿರಲಿಲ್ಲ, ಲಾರಾ ವೋಲ್ವಾರ್ಟ್. ಅವರ ಅಮೋಘ ಶತಕ ಸಂಪೂರ್ಣ ಶಕ್ತಿ ಮತ್ತು ನಿಖರತೆಯೊಂದಿಗೆ ಇನ್ನಿಂಗ್ಸ್ಗೆ ಬೆನ್ನೆಲುಬಾಗಿ ನಿಂತಿತ್ತು. ಅವರ ಬ್ಯಾಟ್ನಿಂದ ಬೌಂಡರಿಗಳು ಸುರಿಮಳೆಗರೆಯುತ್ತಿದ್ದವು. ಉತ್ತಮ ಎಸೆತಗಳಿಗೂ ಬೌಂಡರಿ, ಸಾಮಾನ್ಯ ಎಸೆತಗಳಿಗೂ ಸಿಕ್ಸರ್ಗಳನ್ನು ಬಾರಿಸುತ್ತಿದ್ದರು. ಇದು ಕೇವಲ ಒಂದು ಗೆಲುವು ಮಾತ್ರ ಆಗಿರಲಿಲ್ಲ. ಇದು ಇಡೀ ಕ್ರಿಕೆಟ್ ಜಗತ್ತಿನಾದ್ಯಂತ ಪ್ರತಿಧ್ವನಿಸಿದ ಒಂದು ಸ್ಪಷ್ಟ ಮತ್ತು ಬಲವಾದ ಸಂದೇಶವಾಗಿತ್ತು. ಆದರೆ ದಕ್ಷಿಣ ಆಫ್ರಿಕಾ ಇಂತಹ ಏಕಪಕ್ಷೀಯ ಗೆಲುವನ್ನು ಸಾಧಿಸಿದ್ದು ಹೇಗೆ? ಮತ್ತು ಮುಂದಿನ ದಿನಗಳಲ್ಲಿ ಈ ಎರಡೂ ತಂಡಗಳಿಗೆ ಇದು ಯಾವ ರೀತಿಯ ಪರಿಣಾಮ ಬೀರಲಿದೆ? ದಕ್ಷಿಣ ಆಫ್ರಿಕಾ ಆಡಿದ ಇನ್ನಿಂಗ್ಸ್ ಇದೆಯಲ್ಲ, ಅದು ಟಿ20 ಬ್ಯಾಟಿಂಗ್ ಅಂದ್ರೆ ಹೀಗಿರಬೇಕು ಅಂತ ತೋರಿಸಿದ ಹಾಗೆ ಇತ್ತು. ಆರಂಭದಿಂದಲೇ ಅವರ ಆರಂಭಿಕ ಆಟಗಾರ್ತಿಯರು ಬಿರುಸಿನ ಆಟ ಶುರು ಮಾಡಿದ್ರು, ಅದ್ರಲ್ಲೂ ಲಾರಾ ವೋಲ್ವರ್ಟ್ ಮುಂಚೂಣಿಯಲ್ಲಿದ್ರು. ಅವರ ಶತಕ ಬರೀ ವೈಯಕ್ತಿಕ ಸಾಧನೆ ಅಷ್ಟೇ ಆಗಿರಲಿಲ್ಲ, ಅದು ಇನ್ನಿಂಗ್ಸ್ನ ಬೆನ್ನೆಲುಬಾಗಿತ್ತು. ಪ್ರತಿ ಓವರ್ಗೆ ಬರೋಬ್ಬರಿ 11 ರನ್ ಗತಿಯಲ್ಲಿ ಸ್ಕೋರ್ಬೋರ್ಡ್ ಏರಿಕೆ ಆಗ್ತಾ ಹೋಯ್ತು ಅಂದ್ರೆ ಯೋಚ್ನೆ ಮಾಡಿ. ಪ್ರತಿಯೊಂದು ಶಾಟ್ ಕೂಡ ಸಂಪೂರ್ಣ ವಿಶ್ವಾಸದಿಂದ ಕೂಡಿತ್ತು. ಅಷ್ಟೇ ಅಲ್ಲ, ಪ್ರತಿ ಬೌಂಡರಿಯನ್ನ ಅಚ್ಚುಕಟ್ಟಾಗಿ ಗ್ಯಾಪ್ಗೆ ತಳ್ಳಿದ್ರು. ಅವರಿಗೆ ಚೆನ್ನಾಗಿ ಸಾಥ್ ನೀಡಿದ್ರು ಅನುಭವಿ ಆಲ್ರೌಂಡರ್ ಮರಿಜಾನ್ನೆ ಕಪ್. ಅವರು ಒಂದು ನಿರ್ಣಾಯಕ ಅರ್ಧಶತಕ ಬಾರಿಸೋ ಮೂಲಕ ಮಧ್ಯಮ ಕ್ರಮಾಂಕಕ್ಕೆ ಸ್ಥಿರತೆ ಮತ್ತು ಸ್ಫೋಟಕ ಶಕ್ತಿ ಎರಡನ್ನೂ ತುಂಬಿದ್ರು. ಇವರಿಬ್ಬರೂ ಸೇರಿ ಐರ್ಲೆಂಡ್ ಬೌಲಿಂಗ್ ಪಡೆಯನ್ನ ಸಂಪೂರ್ಣವಾಗಿ ಛಿದ್ರಗೊಳಿಸಿದ್ರು. ನಿಜಕ್ಕೂ ಒಂದು ಸ್ಪರ್ಧಾತ್ಮಕ ಅಂತರರಾಷ್ಟ್ರೀಯ ಪಂದ್ಯ ಆಗಬೇಕಿದ್ದನ್ನ ಇವರು ಏಕಪಕ್ಷೀಯ ಪ್ರದರ್ಶನವನ್ನಾಗಿ ಬದಲಾಯಿಸಿಬಿಟ್ರು. ಪವರ್ಪ್ಲೇಯಲ್ಲೇ ದಕ್ಷಿಣ ಆಫ್ರಿಕಾ ವಿಕೆಟ್ ಕಳೆದುಕೊಳ್ಳದೆ 60 ರನ್ ಪೂರೈಸಿತ್ತು. ಇದು ಆರಂಭದಲ್ಲೇ ಅವರು ಎಷ್ಟು ಆಕ್ರಮಣಕಾರಿಯಾಗಿ ಆಡೋಕೆ ಬಂದಿದ್ರು ಅನ್ನೋದಕ್ಕೆ ಸ್ಪಷ್ಟ ಸಂಕೇತವಾಗಿತ್ತು. ಈ ನಿರಂತರ ದಾಳಿ ಇನ್ನಿಂಗ್ಸ್ನದ್ದಕ್ಕೂ ಮುಂದುವರೆಯಿತು. ಐರ್ಲೆಂಡ್ ಬೌಲರ್ಗಳಿಗೆ ಏನೂ ಮಾಡೋಕೆ ತೋಚದೆ ಹೋದ್ರೆ, ಫೀಲ್ಡರ್ಗಳು ಬೌಂಡರಿಗಳನ್ನ ತಡೆಯೋಕೆ ಆಗ್ದೆ ಕೇವಲ ಬಾಲಿನ ಹಿಂದೆ ಓಡುವ ಕೆಲಸ ಮಾಡಬೇಕಾಗಿ ಬಂತು. ಎರಡು ವಿಕೆಟ್ ಕಳೆದುಕೊಂಡು ಗಳಿಸಿದ ಈ 220 ರನ್ ಕೇವಲ ಪ್ರಭಾವಶಾಲಿ ಅಷ್ಟೇ ಆಗಿರಲಿಲ್ಲ. ಇದು ಟಿ20 ಅಂತರರಾಷ್ಟ್ರೀಯ ಪಂದ್ಯಗಳಲ್ಲಿ ದಕ್ಷಿಣ ಆಫ್ರಿಕಾ ಗಳಿಸಿದ ಅತಿ ಹೆಚ್ಚು ಸ್ಕೋರ್ಗಳಲ್ಲಿ ಒಂದು. ಅದರಲ್ಲೂ ಒಂದು ಸಹಾಯಕ ರಾಷ್ಟ್ರದ ವಿರುದ್ಧ ಈ ರೀತಿ ಬ್ಯಾಟಿಂಗ್ ಮಾಡೋದು ಅಂದ್ರೆ ಅವರ ಬ್ಯಾಟಿಂಗ್ ಲೈನ್ ಅಪ್ ಎಷ್ಟು ಪ್ರಬಲವಾಗಿದೆ ಅನ್ನೋದನ್ನ ಎತ್ತಿ ತೋರಿಸ್ತು. ಈ ಪ್ರದರ್ಶನ ಬರೀ ರನ್ ಗಳಿಸಿದ್ದಷ್ಟೇ ಆಗಿರಲಿಲ್ಲ. ಇದು ಕ್ರಿಕೆಟ್ ಜಗತ್ತಿಗೆ ಒಂದು ಸ್ಪಷ್ಟ ಸಂದೇಶವನ್ನ ರವಾನಿಸಿತು. 221 ರನ್ಗಳ ದೊಡ್ಡ ಗುರಿ ಬೆನ್ನತ್ತಿದ ಐರ್ಲೆಂಡ್ಗೆ ನಿರಾಸೆ ಕಾದಿತ್ತು. ಅವರ ಬ್ಯಾಟಿಂಗ್ ಹೆಚ್ಚು ಸಮಯ ಓಡಲಿಲ್ಲ.
ಈ ದೊಡ್ಡ ಟಾರ್ಗೆಟ್ನ ಒತ್ತಡ ಅವರಿಗೆ ಜಾಸ್ತಿ ಆಯ್ತು. ಸೌತ್ ಆಫ್ರಿಕಾದ ಶಿಸ್ತಿನ ಬೌಲಿಂಗ್ ಮುಂದೆ ಅವರ ಬ್ಯಾಟಿಂಗ್ ಲೈನ್ ಅಪ್ಗೆ ಒಂದು ಫ್ಲೋ ಸಿಗಲಿಲ್ಲ. ವಿಕೆಟ್ಗಳು ಒಂದಾದ ಮೇಲೆ ಇನ್ನೊಂದು ಬೀಳ್ತಾ ಹೋದ್ವು, ಹಾಗಾಗಿ ಬೇಕಾಗಿದ್ದ ರನ್ ರೇಟ್ ಬೇಗ ಕೈಮೀರಿ ಹೋಯ್ತು. ಯಾವ ಐರ್ಲೆಂಡ್ ಬ್ಯಾಟರ್ ಕೂಡ 40 ರನ್ ಗಡಿ ದಾಟಲಿಲ್ಲ. ಇದು ಸೌತ್ ಆಫ್ರಿಕಾ ಬೌಲರ್ಗಳ ಕರಾರುವಕ್ಕಾದ ಲೈನ್ ಅಂಡ್ ಲೆಂಗ್ತ್ ಬೌಲಿಂಗ್ಗೆ ಸಾಕ್ಷಿ. ಅವರು ಐರ್ಲೆಂಡ್ನ ಯಾವುದೇ ಕೌಂಟರ್ ಅಟ್ಯಾಕ್ಗೆ ಅವಕಾಶ ಕೊಡಲಿಲ್ಲ. ಪವರ್ಪ್ಲೇನಲ್ಲೇ ಸೌತ್ ಆಫ್ರಿಕಾ ಒಂದು ಕಂಟ್ರೋಲ್ ತೆಗೆದುಕೊಂಡಿತ್ತು. ಯಾಕಂದ್ರೆ ಐರ್ಲೆಂಡ್ ಕೇವಲ 25 ರನ್ಗೆ ಎರಡು ವಿಕೆಟ್ ಕಳೆದುಕೊಂಡು ಪರದಾಡ್ತಾ ಇತ್ತು. ಇದು ಇಡೀ ಚೇಸ್ಗೆ ಒಂದು ಸುಳಿವು ಕೊಟ್ಟಿತ್ತು. ಸೌತ್ ಆಫ್ರಿಕಾದಲ್ಲಿ ಪೇಸರ್ಸ್ ಆಗ್ಲಿ, ಸ್ಪಿನ್ನರ್ಸ್ ಆಗ್ಲಿ, ಎಲ್ಲರೂ ಅದ್ಭುತವಾಗಿ ಬೌಲ್ ಮಾಡಿದ್ರು. ಐರ್ಲೆಂಡ್ ಯಾವತ್ತೂ ಆ ಟಾರ್ಗೆಟ್ಗೆ ಹತ್ತಿರ ಸುಳಿಯೋಕೂ ಬಿಡಲಿಲ್ಲ. ಕೊನೆಗೆ ಸೌತ್ ಆಫ್ರಿಕಾ 105 ರನ್ಗಳ ಭರ್ಜರಿ ಜಯ ಗಳಿಸಿತು. ಯಾಕಂದ್ರೆ ಐರ್ಲೆಂಡ್ 20 ಓವರ್ಗಳಲ್ಲಿ ಬರೀ 115 ರನ್ಗೆ ಏಳು ವಿಕೆಟ್ ಕಳೆದುಕೊಂಡಿತ್ತು. ಈ ಬೃಹತ್ ಅಂತರದ ಗೆಲುವು ಆ ದಿನ ಸೌತ್ ಆಫ್ರಿಕಾ ಎಷ್ಟು ಬಲಿಷ್ಠ ತಂಡ ಅನ್ನೋದನ್ನ ತೋರಿಸಿದಷ್ಟೇ ಅಲ್ಲ, ಈ ಫಾರ್ಮ್ಯಾಟ್ನಲ್ಲಿ ಎರಡೂ ತಂಡಗಳ ನಡುವೆ ಇರುವ ದೊಡ್ಡ ಅಂತರವನ್ನೂ ಸ್ಪಷ್ಟಪಡಿಸಿದೆ. ಮುಂದಿನ ಪಂದ್ಯಕ್ಕೆ ಮೊದಲು ಐರ್ಲೆಂಡ್ ತಂಡ ಸಾಕಷ್ಟು ವಿಚಾರಗಳ ಬಗ್ಗೆ ಯೋಚಿಸಬೇಕಾದ ಪರಿಸ್ಥಿತಿಯಲ್ಲಿದೆ. ತಂಡದ ಗೆಲುವು ಒಂದು ಕಡೆಯಾದ್ರೆ, ಕೆಲ ಆಟಗಾರರ ವೈಯಕ್ತಿಕ ಪ್ರದರ್ಶನಗಳು ನಿಜಕ್ಕೂ ಕಣ್ಣು ಕುಕ್ಕಿದ್ವು. ಅಭಿಮಾನಿಗಳು, ವಿಶ್ಲೇಷಕರೆಲ್ಲ ಮೆಚ್ಚಿಕೊಂಡ್ರು. ಪ್ಲೇಯರ್ ಆಫ್ the match ಪ್ರಶಸ್ತಿ ಗೆದ್ದ ಲಾರಾ ವೋಲ್ವಾರ್ಡ್, ನ್ಯೂಲ್ಯಾಂಡ್ಸ್ನಲ್ಲಿ ಶತಕ ಗಳಿಸಿದ ವಿಶೇಷ ಅನುಭವವನ್ನ ಹಂಚಿಕೊಂಡ್ರು. ಇನ್ಮುಂದೆ ಬರುವ ಪಂದ್ಯಾವಳಿಗಳಿಗೆ ತಂಡಕ್ಕೆ ಒಂದು ಒಳ್ಳೆ ವೇಗ ಕೊಡೋದು ಮುಖ್ಯ ಅಂತಾನೂ ಹೇಳಿದ್ರು. ಅವರ ಇನ್ನಿಂಗ್ಸ್ ನಿಜಕ್ಕೂ ಒಂದು ಮಾಸ್ಟರ್ಕ್ಲಾಸ್ ಆಗಿತ್ತು. ಸೌತ್ ಆಫ್ರಿಕಾ ಬ್ಯಾಟಿಂಗ್ಗೆ ನಿರಂತರವಾಗಿ ಬಲ ತುಂಬುವ ಪ್ರಮುಖ ಆಧಾರಸ್ತಂಭ ಅನ್ನೋದನ್ನ ಮತ್ತೊಮ್ಮೆ ಸಾಬೀತು ಮಾಡಿದ್ರು. ಇತ್ತ, ಮರಿಜೇನ್ ಕ್ಯಾಪ್ ಅವರ ಅದ್ಭುತ ಅರ್ಧಶತಕ ಜೊತೆಗೆ ಬಿಗುವಿನ ಬೌಲಿಂಗ್, ತಂಡಕ್ಕೆ ಅವರು ಎಷ್ಟು ಅನಿವಾರ್ಯ ಆಲ್ರೌಂಡರ್ ಅನ್ನೋದನ್ನ ಮತ್ತೊಮ್ಮೆ ತೋರಿಸಿಕೊಡ್ತು. ತಂಡದ ಸಮತೋಲನಕ್ಕೆ ಬ್ಯಾಲೆನ್ಸ್ ಅವರು ತುಂಬಾ ಮುಖ್ಯ ಅನ್ನೋದು ಮತ್ತೊಮ್ಮೆ ಸಾಬೀತಾಯ್ತು. ಇದೇ ವೇಳೆ ಡೇನ್ ವ್ಯಾನ್ ನೀಕರ್ಕ್ ಅನುಪಸ್ಥಿತಿಯಲ್ಲಿ ನಾಯಕತ್ವ ವಹಿಸಿಕೊಂಡಿದ್ದ ಸುನೆ ಲೂಸ್, ತಂಡವನ್ನ ಉತ್ತಮವಾಗಿ ನಿಭಾಯಿಸಿದ್ರು, ಅಂದ್ರೆ ತಮ್ಮ ನಾಯಕತ್ವವನ್ನ ಸಮರ್ಥವಾಗಿ ತೋರಿಸಿದ್ರು. ಪಂದ್ಯದ ನಂತರ ಮಾತಾಡಿದ ಸುನೆ ಲೂಸ್, ತಂಡ ಆರಂಭದಿಂದಲೇ ಉತ್ತಮ ಪ್ರದರ್ಶನ ನೀಡಲು ಬಯಸಿತ್ತು ಅಂತ ಹೇಳಿದ್ರು. ಜೊತೆಗೆ ತಮ್ಮ ಬ್ಯಾಟರ್ಗಳ ಅದ್ಭುತ ಆಟ ಮತ್ತು ಬೌಲರ್ಗಳ ಬಿಗುವಿನ ಪ್ರದರ್ಶನವನ್ನ ಹೊಗಳಿದ್ರು. ಆದ್ರೆ, ವ್ಯಾನ್ ನೀಕರ್ಕ್ ಅವರ ಅನುಪಸ್ಥಿತಿ ಮಾತ್ರ ಅಭಿಮಾನಿಗಳಲ್ಲಿ ಸಾಕಷ್ಟು ಊಹಾಪೋಹಗಳಿಗೆ, ಚರ್ಚೆಗಳಿಗೆ ಎಡೆ ಮಾಡಿಕೊಟ್ಟಿತ್ತು. ಅವರಿಗೆ ಗಾಯ ಆಗಿತ್ತಾ? ವಿಶ್ರಾಂತಿ ಕೊಟ್ಟಿದ್ರಾ? ಅಥವಾ ತಂಡದ ನಾಯಕತ್ವ ಮತ್ತು ಸಂಯೋಜನೆಯಲ್ಲಿ ಇದೊಂದು ತಂತ್ರಗಾರಿಕೆಯ ಬದಲಾವಣೆಯಿತ್ತಾ? ಈ ಎಲ್ಲಾ ಪ್ರಶ್ನೆಗಳು ಈಗಾಗಲೇ ರೋಚಕವಾಗಿದ್ದ ಪಂದ್ಯಕ್ಕೆ ಮತ್ತಷ್ಟು ಕುತೂಹಲವನ್ನ ಹೆಚ್ಚಿಸಿದ್ವು. ಯಾಕಂದ್ರೆ ಅಭಿಮಾನಿಗಳು ಪ್ರೋಟಿಯಾಸ್ ತಂಡದ ಮುಂದಿನ ನಡೆಗಳ ಬಗ್ಗೆ ಉತ್ತರಗಳನ್ನ ಕುತೂಹಲದಿಂದ ಕಾಯ್ತಿದ್ರು. ದಕ್ಷಿಣ ಆಫ್ರಿಕಾಗೆ ಸಿಕ್ಕಿರೋ ಈ ಅದ್ಭುತ ಗೆಲುವು, ಬರೀ ಒಂದು ದ್ವಿಪಕ್ಷೀಯ ಸರಣಿಯ ಗೆಲುವಿಗಿಂತ ಹೆಚ್ಚಾಗಿದೆ. ಇದು ಅವರಿಗೆ ಭಾರೀ ದೊಡ್ಡ ಆತ್ಮವಿಶ್ವಾಸ ಕೊಟ್ಟಿದೆ ಅಂತ ಹೇಳಬಹುದು. 220 ರನ್ಗಳಿಸಿ 105 ರನ್ಗಳ ಭರ್ಜರಿ ಗೆಲುವು ಸಾಧಿಸಿದ್ದು, ಒಂದು ಬಲವಾದ ಸಂದೇಶ ರವಾನಿಸಿದೆ. ಅದರಲ್ಲೂ 2026ರಲ್ಲಿ ನಡೆಯಲಿರೋ ಐಸಿಸಿ ಮಹಿಳಾ ಟಿ20 ವಿಶ್ವಕಪ್ ಹತ್ತಿರದಲ್ಲೇ ಇರೋದ್ರಿಂದ ಇದು ಇನ್ನೂ ಮುಖ್ಯ ಆಗುತ್ತೆ. ಇದು ಬ್ಯಾಟಿಂಗ್ ಮೇಲೆ ಅವರ ಆತ್ಮವಿಶ್ವಾಸ ಹೆಚ್ಚಿಸಿದೆ. ಅದ್ರಲ್ಲೂ ವೋಲ್ವಾರ್ಡ್ಗೆ ಇದು ತುಂಬಾನೇ ಹೆಲ್ಪ್ ಮಾಡಿದೆ. ಸುನೆ ಲೂಸ್ ತಮ್ಮ ನಾಯಕತ್ವ ಪರೀಕ್ಷೆಗೆ ಉತ್ತಮ ಆರಂಭ ಕೊಟ್ಟಿದ್ದು, ಮುಂದೆ ದೀರ್ಘಾವಧಿಗೆ ತಂಡ ಮುನ್ನಡೆಸಲು ಅವರಿಗೆ ಇದು ಇನ್ನಷ್ಟು ಸಹಾಯ ಮಾಡಲಿದೆ.
ಈ ಪಂದ್ಯದಲ್ಲಿ ದಕ್ಷಿಣ ಆಫ್ರಿಕಾ ದುರ್ಬಲ ತಂಡಗಳ ವಿರುದ್ಧ ಹೇಗೆ ಪ್ರಬಲವಾಗಿ ಆಡಬಹುದು ಅನ್ನೋದನ್ನ ತೋರಿಸಿಕೊಟ್ಟಿದೆ. ಇದು ಅನೇಕ ತಂಡಗಳ ಪಂದ್ಯಾವಳಿಗಳಲ್ಲಿ ನೆಟ್ ರನ್ ರೇಟ್ಗೆ ತುಂಬಾ ಮುಖ್ಯವಾದ ಅಂಶ. ಆದ್ರೆ ಐರ್ಲೆಂಡ್ಗೆ ಈ ಪಂದ್ಯ ಕಹಿ ಸತ್ಯವನ್ನ ಅರಿವಿಗೆ ತಂದಿದೆ. 105 ರನ್ಗಳ ಸೋಲು ಅವರ ಬ್ಯಾಟಿಂಗ್ ಡೆಪ್ತ್ನಲ್ಲಿ ಮತ್ತು ಟಾಪ್ ಟಿಯರ್ ದಾಳಿ ಎದುರು ಪವರ್ ಹಿಟ್ಟಿಂಗ್ ಸಾಮರ್ಥ್ಯದಲ್ಲಿ ದೊಡ್ಡ ಅಂತರ ಇರೋದನ್ನ ತೋರಿಸಿದೆ. ಮುಖ್ಯವಾದ ಐಸಿಸಿ ಪಂದ್ಯಾವಳಿಗಳಿಗೆ ಅರ್ಹತೆ ಪಡೆಯುವ ಗುರಿ ಹೊಂದಿರೋ ಅವರಿಗೆ ಈ ಸರಣಿ ಅವರ ಪ್ರಗತಿಗೆ ಒಂದು ಪ್ರಮುಖ ಮಾನದಂಡವಾಗಿದೆ. ಐರ್ಲೆಂಡ್ ಈಗ ಮತ್ತೆ ಸಜ್ಜಾಗಬೇಕು, ಮುಂಬರುವ ಪಂದ್ಯಗಳಿಗಾಗಿ ಪವರ್ಪ್ಲೇನಲ್ಲಿ ಸ್ಕೋರಿಂಗ್ ಹೆಚ್ಚಿಸೋದು ಮತ್ತು ಮಿಡಲ್ ಆರ್ಡರ್ನನ್ನ ಬಲಪಡಿಸೋದ್ರ ಬಗ್ಗೆ ಗಮನ ಹರಿಸಬೇಕು. ಈ ಮೊದಲ ಟಿ20 ಪಂದ್ಯ ಸರಣಿಗೆ ಒಂದು ಆರಂಭ ಕೊಟ್ಟಿದ್ದು ಮಾತ್ರವಲ್ಲ, ಎರಡೂ ತಂಡಗಳ ಬಲ ಮತ್ತು ದೌರ್ಬಲ್ಯಗಳ ಬಗ್ಗೆ ಅಮೂಲ್ಯವಾದ ಮಾಹಿತಿ ನೀಡಿದೆ. ಇದರಿಂದ ಅಂತಾರಾಷ್ಟ್ರೀಯ ಮಹಿಳಾ ಕ್ರಿಕೆಟ್ನ ಪೈಪೋಟಿ ವಾತಾವರಣದಲ್ಲಿ ಅವರು ತಮ್ಮ ಮುಂದಿನ ಹಾದಿಯನ್ನ ಹೇಗೆ ರೂಪಿಸಿಕೊಳ್ಳಬೇಕು ಅನ್ನೋದಕ್ಕೆ ಸ್ಪಷ್ಟ ಚಿತ್ರಣ ಸಿಕ್ಕಿದೆ.